ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಸಿಂಚನ. ನನಗೊಂದು ಸ್ಯಾರಿ ತಗೊಳ್ಬೇಕಿತ್ತು, ಅದಕ್ಕೆ ನಮ್ಮ ಅತ್ಗೆನ್ ಕರ್ಕೊಂಡು ನಾನು ಹೋಗಿದ್ದೆ ಉಡುಪಿಯಲ್ಲಿರುವಂತ Geetanjali Silks ಸ್ಯಾರಿ ಶಾಪ್ಗೆ. ಓ ಮೈ ಗಾಡ್, ಸ್ಯಾರಿ ಶಾಪಿಗೆ ಬಂದ್ಮೇಲಂತೂ ಎಲ್ಲ ಸ್ಯಾರಿ ಮೇಲೆ ಹುಡುಗಿರ್ ಕಣ್ಣು ಎಳ್ದೇ ಎಳೆಯುತ್ತೆ, ಅದಂತೂ ಕಾಮನ್ ಬಿಡಿ. ನನ್ಗೆ ಮೈಸೂರ್ ಸಿಲ್ಕ್ ಸ್ಯಾರಿ ತಗೊಳ್ಬೇಕಿತ್ತು, ತುಂಬಾನೇ variety ಆಫ್ ಆಪ್ಷನ್ಸ್ ನ ತೋರಿಸಿದ್ರು. ಅದ್ರಲ್ಲಿ ಒಂದ್ ಸೀರೆನ ಸೆಲೆಕ್ಟ್ ಮಾಡ್ಕೊಂಡೆ. Geetanjali Silks ಅಲ್ಲಿ ನಿಮ್ ಬಜೆಟ್ ತಕ್ಕಂತೆ ಎಲ್ಲಾ ರೇಟಿನ ಸ್ಯಾರಿಗಳು ಸಿಗುತ್ತೆ ಗೊತ್ತಾ. ಸ್ಪೆಷಲಿ ನೂರ ಇಪ್ಪತ್ತೈದು ರೂಪಾಯಿಗೂ ಸ್ಯಾರಿ ಸಿಗುತ್ತೆ. ನನ್ಗೂನು ನಮ್ಮ ಅತ್ತಿಗೆ ಹೇಳಿದಾಗ ಶಾಕ್ ಆಯ್ತು. ಬಟ್ ಆದ್ರೆ ಕ್ವಾಲಿಟಿ ಚೆಕ್ ಮಾಡಿದಾಗ ನೂರ ಇಪ್ಪತ್ತೈದು ರೂಪಾಯಿಗೂ ಇಷ್ಟು ಒಳ್ಳೆ ಕ್ವಾಲಿಟಿ ಸ್ಯಾರಿ ಸಿಗುತ್ತಾ ಅಂತ ಅನ್ಸ್ಬಿಡ್ತು. ನಮ್ ಸ್ಯಾರಿ ಶಾಪಿಂಗ್ ಎಲ್ಲ ಮುಗಿಸಿ ನಾವು ಹೋಗಿದ್ದು ನೈಂಟಿ ನೈನ್ variety ದೋಸೆಗೆ. ತೊಂಬತ್ತೊಂಬತ್ತು ತರ variety ಆಫ್ ದೋಸೆದಲ್ಲಿ ನಾವು ಸೆಲೆಕ್ಟ್ ಮಾಡಿದ್ ಎರಡೇ, ಒಂದು ಪನ್ನೀರ್ ದೋಸೆ ಮತ್ತೆ ಇನ್ನೊಂದು ಕಾರ್ನ್ ಚೀಸ್ ದೋಸೆ. ಎರಡು ಕೂಡ ಸಖತ್ತಾಗಿತ್ತು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಫುಲ್ ವೆಜ್ ಸ್ಟಫಿಂಗ್ ಎಲ್ಲ ಹಾಕಿ ದೋಸೆ ಮೇಲೆ ಫುಲ್ ಸ್ಮ್ಯಾಶ್ ಮಾಡ್ಬಿಟ್ಟು ರೋಸ್ಟ್ ಮಾಡಿ ಕಟ್ ಮಾಡಿ ತಟ್ಟೆಲ್ ಹಾಕಿ ಕೊಡ್ತಾರೆ. ಬಿಸಿ ಬಿಸಿ ದೋಸೆ ಜೊತೆಗೆ ಅವ್ರು ಕೊಡೋ ಚಟ್ನಿ ಕಾಂಬಿನೇಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಬಿಸಿ ಬಿಸಿ ದೋಸೆ ತಿಂದ್ಮೇಲೆ ಬಾಯ್ ತಣ್ಣ ಮಾಡ್ಕೊಳ್ಬೇಕಲ್ಲ, ಅಲ್ಲೇ ಪಕ್ಕದಲ್ಲಿ ಇದ್ದಿದ್ ಎಳ್ನೀರ್ ಅಂಗಡಿಗೆ ಹೋಗಿ ಎಳ್ನೀರ್ ಕುಡ್ದು ಪುನಃ ಒಂದು ಆಟೋ ಹಿಡ್ಕೊಂಡು ನಮ್ಮ ಅತ್ತಿಗೆ ಜೊತೆ ಈವ್ನಿಂಗ್ ಡೇಟ್ ನ ಕಂಪ್ಲೀಟ್ ಮಾಡಿ ವಾಪಸ್ ಮನೆಗೆ ಹೊರಟೆ. ಇದು ನನ್ನ ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. Thank you for watching.